IPL 2025ರ ಟೂರ್ನಿಯ 11ನೇ ಪಂದ್ಯ Chennai ಸೂಪರ್ ಕಿಂಗ್ಸ್ ಮತ್ತು Rajasthan ರಾಯಲ್ಸ್ ನಡುವೆ ನಡೆದಿದ್ದು, ತೀವ್ರ ರೋಚಕ ಹಣಾಹಣಿಯಲ್ಲಿ Rajasthan ರಾಯಲ್ಸ್ ತಂಡ ಗೆಲುವು ಸಾಧಿಸಿದೆ. Rajasthan ರಾಯಲ್ಸ್ ತಂಡವು Chennai ಸೂಪರ್ ಕಿಂಗ್ಸ್ಗೆ 183 ರನ್ಗಳ ಗುರಿಯನ್ನ ನೀಡಿತ್ತು. ಗುವಾಹಟಿಯ ಬರ್ಸಪರ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ Chennai ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. Rajasthan ರಾಯಲ್ಸ್ 9 ವಿಕೆಟ್ಗೆ 182 ರನ್ ಗಳಿಸಿತು. Rajasthan ನೀಡಿದ 183 ರನ್ಗಳ ಗುರಿ ಬೆನ್ನಟ್ಟಿದ Chennai ತಂಡ 176 ರನ್ ಮಾತ್ರ ಗಳಿಸಿದ್ದು, RR ತಂಡದ ನಿತೀಶ್ ರಾಣಾ 36 ಎಸೆತಗಳಲ್ಲಿ 81 ರನ್ ಗಳಿಸಿದ್ರು. ಇನ್ನು ನಾಯಕ ರಿಯಾನ್ ಪರಾಗ್ 37 ಮತ್ತು ಸಂಜು ಸ್ಯಾಮ್ಸನ್ 20 ರನ್ ಗಳಿಸಿದ್ರು. ಖಲೀಲ್ ಅಹಮದ್, ನೂರ್ ಅಹಮದ್ ಮತ್ತು ಮತೀಶ್ ಪತಿರಾನ ತಲಾ 2 ವಿಕೆಟ್ ಪಡೆದ್ರು. ಅಶ್ವಿನ್ ಮತ್ತು ರವೀಂದ್ರ ಜಡೇಜಾ ತಲಾ 1 ವಿಕೆಟ್ ಪಡೆದ್ರು. Chennai ಪರ ಋತುರಾಜ್ ಗಾಯಕ್ವಾಡ್ 63 ರನ್ ಗಳಿಸಿ ಔಟ್ ಆದ್ರು. ಅಲ್ಲದೆ ಹಸರಂಗ ವಿಜಯ್ ಶಂಕರ್ 9 ರನ್, ಶಿವಂ ದುಬೆ 18 ರನ್ ಮತ್ತು ರಾಹುಲ್ ತ್ರಿಪಾಠಿ 23 ರನ್ಗೆ ಅವರನ್ನ ಔಟ್ ಮಾಡಿದ್ರು. ಜೋಫ್ರಾ ಆರ್ಚರ್, ರಚಿನ್ ರವೀಂದ್ರ ಅವರನ್ನ 0ಗೆ ಪೆವಿಲಿಯನ್ ದಾರಿ ತೋರಿಸಿದ್ರು. ಇನ್ನು MS Dhoni 16 run ಗಳಿಸಿ ಔಟ್ ಆದ್ರು. ಒಟ್ಟಾರೆಯಾಗಿ ಬಲಿಷ್ಠ ತಂಡ Chennai ಸೂಪರ್ ಕಿಂಗ್ಸ್ ಅನ್ನ ಸೋಲಿಸುವ ಮೂಲಕ Rajasthan ರಾಯಲ್ಸ್ IPLನಲ್ಲಿ ಗೆಲುವಿನ ಖಾತೆ ತೆರೆದಿದೆ.